ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಶಿರಡಿಗೆ ಹೋಗಿದ್ದೀರಾ ಇಲ್ಲ ಹೋಗ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಹೋದಾಗ ಈ ತಪ್ಪನ್ನು ಎಂದಿಗೂ ಮಾಡಬೇಡಿ ಸ್ನೇಹಿತರೆ. ಯಾಕಂದರೆ ನೀವು ಶಿರಡಿ ಯಾತ್ರೆ ಮಾಡಿದರೂ ಕೂಡ ಯಾವುದೇ ರೀತಿ ಫಲ ಸಿಗೋದಿಲ್ಲ. ನಮಗೆ ಅನೇಕ ರೀತಿಯ ಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ, ದುಃಖಗಳಿದ್ದಾವೆ, ರೋಗಗಳಿದ್ದಾವೆ, ಮನಸ್ಸಿನಲ್ಲಿ ನೋವುಗಳಿದ್ದಾವೆ, ಇಲ್ಲ ಜನ್ಮ ಜನ್ಮಗಳ ಪಾಪಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಮನುಷ್ಯರು ಅಂದಮೇಲೆ ಒಂದಲ್ಲ ಒಂದು ರೀತಿ ಕಷ್ಟ, ದುಃಖ, ಸಮಸ್ಯೆಗಳಿಂದ ನರಳಾಡ್ತಾನೆ ಇರ್ತೀವಿ ಅಲ್ವಾ? ಅದಕ್ಕೋಸ್ಕರನೇ ತಾನೇ ಆ ಪಾಪ ಪರಿಹಾರಕ್ಕಾಗಿರ್ಬೋದು, ಆ ಕಷ್ಟ ನಿವಾರಣೆಗಾಗಿರ್ಬೋದು, ಆ ದುಃಖ ನಿವಾರಣೆಗಾಗಿರ್ಬೋದು, ಇಲ್ಲ ಮನಸ್ಸಿನ ಇಚ್ಛೆಗಳ ಪೂರ್ತಿಗಾಗಿರ್ಬೋದು ನಾವು ಗುರುವಿನ ಶರಣದಲ್ಲಿ ಬಂದಿರೋದು. ಹಾಗಾದರೆ ಖಂಡಿತವಾಗಿಯೂ ಶಿರಡಿಗೆ ಹೋದರೆ ಈ ತಪ್ಪನ್ನು ಎಂದಿಗೂ ಮಾಡಬೇಡಿ. ನೀವು ಈ ತಪ್ಪನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬಗೆಹರಿಯೋದಿಲ್ಲ, ಸಮಸ್ಯೆಗಳಿಗೆ ಪರಿಹಾರನೂ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಶಿರಡಿಗೆ ಹೋಗಿ ಬಾಬಾರವರ ದರ್ಶನವನ್ನು ಮಾಡ್ತಾ ಇದ್ದೀವಿ. 4 ಆರತಿಗಳು ಬಾಬಾರವರಿಗೆ ದಿನನಿತ್ಯ ನಡೀತವೆ. ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಹಾಗೆ ಮಧ್ಯಾಹ್ನ 12 ಗಂಟೆಗೆ, ಹಾಗೆ ಸಂಜೆ 6 ಗಂಟೆಗೆ, ಹಾಗೆ ರಾತ್ರಿ 10 ಗಂಟೆಗೆ 4 ಆರತಿಗಳು ನಡೀತವೆ. ನಾವು 4 ಆರತಿಗಳ ದರ್ಶನವನ್ನು ಖಂಡಿತವಾಗಿಯೂ ಮಾಡೇ ಮಾಡ್ತೀವಿ. ಭಕ್ತಿ ಭಾವದಿಂದ ಬಾಬಾರವರನ್ನು ಸ್ಮರಣೆ ಮಾಡ್ತೀವಿ, ಅವರ ಆಶೀರ್ವಾದವನ್ನು ಪಡ್ಕೊಳ್ತೀವಿ. ನಾವು ಒಂದು ತಪ್ಪನ್ನು ಇಲ್ಲಿ ಮಾಡಿಬಿಡ್ತೀವಿ. ಕೆಲವರಿಗೆ ಈಗಲೂ ಸಹ ಗೊತ್ತಿಲ್ಲ ಉದಿ ಅಂದರೆ ಏನು ಅಂತೇಳಿ ನನ್ನನ್ನೇ ಪ್ರಶ್ನೆ ಮಾಡ್ತಾರೆ ಸ್ನೇಹಿತರೆ. ಇದು ಬಾಬಾರವರು ಇದ್ದಾಗಲೇ ತನ್ನ ಭಕ್ತರ ಕಷ್ಟಕ್ಕಾಗಿ, ತನ್ನ ಭಕ್ತರ ಸಮಸ್ಯೆಗಳ ನಿವಾರಣೆಗಾಗಿ ತಾವೇ ತಮ್ಮ ಕೈಯಾರೆ ಸ್ವಯಂ ಅಗ್ನಿಯನ್ನು ಪ್ರಜ್ವಲಿಸಿದ್ರು ಸ್ನೇಹಿತರೆ. ಅದರ ವಿಭೂತಿ, ಅದರಲ್ಲಿ ಬರುವ ಭಸ್ಮವನ್ನೇ ನಾವು ಉದಿ ಅಂತ ಹೇಳಿ ಕರೆಯೋದು. ಇದನ್ನು ಬಾಬಾರವರಿದ್ದಾಗ ಅಲ್ಲಿಗೆ ಯಾರೇ ಹೋಗಲಿ ಶಿರಡಿಗೆ, ಅವರೇ ಸ್ವಯಂ ಅವರ ಹಣೆಗೆ ಹಚ್ಚಿ ಇದನ್ನು ಜೊತೆಗೆ ತೆಗೆದುಕೊಂಡು ಹೋಗು, ನನ್ನ ರಕ್ಷಣೆ ನಿನ್ನ ಜೊತೆ ಸದಾ ಇರುತ್ತೆ ಅಂತೇಳಿ ಬಾಬಾ ಅದನ್ನು ಆಶೀರ್ವಾದದ ರೂಪದಲ್ಲಿ ಕೊಟ್ಟು ಕಳಿಸ್ತಾ ಇದ್ರು. ಅದೇ ರೀತಿ ಅವರ ಕಷ್ಟ ಕಾಲದಲ್ಲಿ, ಅವರ ಸಮಸ್ಯೆಗಳ ಕಾಲದಲ್ಲಿ ಆ ಉದಿ ಬಾಬಾರವರ ತರಹ ಅವರ ಜೊತೆಗಿದ್ದು ರಕ್ಷಣೆ ಮಾಡ್ತಾ ಇತ್ತು ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೇ ಶಿರಡಿಗೆ ಹೋಗಲಿ, ಬಾಬಾರವರ ದರ್ಶನವನ್ನು ಮಾಡಿದ ನಂತರ ಅಲ್ಲೊಂದು ಕ್ಯೂ ಇರುತ್ತೆ. ಅಲ್ಲಿ ಉದಿ ಪ್ರಸಾದವನ್ನು ಬಾಬಾರವರೇ ಸ್ವಯಂ ಪ್ರಜ್ವಲಿಸಿದ ದುನಿಯಿಂದ ಭಸ್ಮವನ್ನು ಪ್ಯಾಕೆಟ್ ರೂಪದಲ್ಲಿ ಆ ಉದಿಯ ಪ್ಯಾಕೆಟನ್ನು ಸ್ವತಃ ಟ್ರಸ್ಟ್ನವರೇ ಹಂಚ್ತಾ ಇರ್ತಾರೆ ಸ್ನೇಹಿತರೆ. ಒಬ್ಬರಿಗೆ ಒಂದರಂತೆ ಉದಿಯ ಪ್ಯಾಕೆಟನ್ನು ಕೊಡ್ತಾ ಇರ್ತಾರೆ. ಇದನ್ನು ತರೋದನ್ನು ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಇದನ್ನು ನಾವು ಮರೆತು ಬಂದ್ವಿ ಅಂದರೆ ನಮ್ಮ ಶಿರಡಿಯ ಯಾತ್ರೆ ಅಪೂರ್ಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮ ಶಕ್ತಿಯೇ ಇದಾಗಿದೆ. ಬಾಬಾರವರ ದರ್ಶನವನ್ನು ನಾವು ಮನಃಪೂರ್ವಕ ಮಾಡ್ತೀವಿ, ಪ್ರಾರ್ಥನೆಯನ್ನು ಮಾಡ್ತೀವಿ. ಆದರೆ ಈ ಉದಿಯನ್ನು ಯಾವುದೇ ಕಾರಣಕ್ಕೂ ನಾವು ಬಿಟ್ಟು ಬರಬಾರ್ದು. ಯಾಕಂದರೆ ಅವರೇ ತಮ್ಮ ಕೈಯಾರೆ ಪ್ರಜ್ವಲಿಸಿದ ಈ ಅಗ್ನಿಯಿಂದ ಬರುವ ಈ ವಿಭೂತಿ ಇದೆಯಲ್ಲ, ಇದು ನಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ. ಎಂಥದ್ದೇ ರೋಗ ಇರಲಿ, ನಾವು ಬಾಬಾರವರ ಉದಿಯಲ್ಲಿ ನಂಬಿಕೆ ಇಟ್ಟು, ಬಾಬಾರವರಲ್ಲಿ ಎಷ್ಟು ನಂಬಿಕೆ ಇಟ್ಟಿರ್ತೀವೋ ಅಷ್ಟೇ ನಂಬಿಕೆಯನ್ನು ಅವರ ಉದಿ ಪ್ರಸಾದದಲ್ಲೂ ನಂಬಿಕೆ ಇಟ್ಟು ನಾವು ಅದನ್ನು ಧಾರಣೆ ಮಾಡಿದರೆ, ಈ ಉದಿಯನ್ನು ನಾವು ಹಣೆಗೆ ಧಾರಣೆ ಮಾಡಿಕೊಂಡು ನೀರಲ್ಲಿ ಬೆರೆಸಿ ಕುಡಿದ್ರೆ ಎಂತಹ ಕಾಯಿಲೆಯಿಂದಾದರೂ, ಎಂತಹ ಸಮಸ್ಯೆಯಿಂದಾದರೂ, ಎಂಥ ಮಾಟ ಮಂತ್ರದ ಪ್ರಯೋಗ ಮಾಡಿರಲಿ, ಇಲ್ಲ ಭಯದಿಂದ ಕೂಡಿರಲಿ, ಅಂಥ ಸಮಸ್ಯೆಗಳಿಂದ ನಾವು ಖಂಡಿತ ಹೊರಗೆ ಬರ್ತೀವಿ ಸ್ನೇಹಿತರೆ.
ಉದಾಹರಣೆಯಾಗಿ ನಾನು ಕರೋನಾ ಬರೋದಕ್ಕಿಂತ ಮೊದಲು 6 ವರ್ಷಗಳ ಹಿಂದೆ ಶಿರಡಿಗೆ ಹೋಗಿದ್ದೆ. ಆ ಸಮಯದಲ್ಲಿ ನಾನು ಶಿರಡಿಯಲ್ಲಿ ಬಾಬಾರವರ ದರ್ಶನ ಮಾಡಿದ ನಂತರ ನಾನು ಗ್ರಂಥಾಲಯಕ್ಕೆ ಹೋಗಿ ಬಾಬಾರವರ ಪುಸ್ತಕಗಳನ್ನು ಓದ್ತಾ ಇದ್ದೆ. ಪುಸ್ತಕಗಳನ್ನು ಓದಿ ಒಂದು ತಾಸುಗಳ ನಂತರ ಹೊರಗೆ ಬಂದಾಗ ಅಲ್ಲಿ ಒಂದು ಕ್ಯೂ ಅಲ್ಲಿ ತುಂಬ ಜನ ನಿಂತಿದ್ದರು. ನಾನು ಒಬ್ಬರನ್ನ ಕೇಳಿದೆ, ಅಲ್ಲಿ ಯಾಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ ಜನ ಅಂತೇಳಿ. ಅವರು ಹೇಳಿದರು, ಬಾಬಾರವರ ಉದಿ ಪ್ರಸಾದ ಅಲ್ಲಿ ಸಿಗತ್ತೆ, ಅದನ್ನು ತಗೊಳ್ಳೋಕ್ಕೋಸ್ಕರ ನಿಂತಿದ್ದಾರೆ ಅಂದರು. ನಾನು ಅವಾಗ ನನಗೆ ಖುಷಿ ಆಗ್ಬಿಡ್ತು. ಅಂದರೆ ಬಾಬಾರವರ ಉದಿ ಪ್ರಸಾದದ ಬಗ್ಗೆ ನಂಗೆ ಗೊತ್ತಿತ್ತು, ಆದರೆ ಅದನ್ನು ಎಲ್ಲಿ ಕೊಡ್ತಾರೆ ಅಂತೇಳಿ ಗೊತ್ತಿರಲಿಲ್ಲ. ಶಿರಡಿಗೆ ಹೋಗಿರುವ ಖುಷಿಗೆ ಅದನ್ನು ಮರ್ತೇ ಬಿಟ್ಟಿದ್ದೆ. ತಕ್ಷಣವೇ ಬಾಬಾನೇ ನೆನಪು ಮಾಡಿದ್ರೇನೋ ಅನ್ನೋ ಹಾಗೆ ನಾನು ಹೋಗಿ ಆ ಕ್ಯೂವಲ್ಲಿ ನಿಂತು 5 ಸಾರಿ ಆ ಕ್ಯೂವಲ್ಲಿ ನಿಂತು 5 ಪ್ಯಾಕೆಟ್ ಉದಿ ಪ್ರಸಾದವನ್ನು ತಗೊಂಡೆ. ಹಾಗೆ ನಾವು ಕುಟುಂಬದವರೆಲ್ಲರೂ ಹೋಗಿದ್ರಿಂದ ಅವರೆಲ್ಲರನ್ನೂ ಕರ್ಕೊಂಡು ಬಂದು ಮತ್ತೆ ನಾನು ಆ ಸರತಿ ಸಾಲಿನಲ್ಲಿ ನಿಲ್ಲಿಸಿ ಎಲ್ಲರ ಮೂಲಕನೂ ಉದಿ ಪ್ಯಾಕೆಟ್ಗಳನ್ನು ಕಲೆಕ್ಟ್ ಮಾಡಿಕೊಂಡೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಒಂದು 50 ಪ್ಯಾಕೆಟ್ ಉದಿಯನ್ನು ನಾನು ಆವಾಗಲೇ ಕಲೆಕ್ಟ್ ಮಾಡ್ಕೊಂಡಿದ್ದೆ. ಉದಿಯನ್ನು ನಾನು ತಗೊಂಡು ಊರಿಗೆ ಬಂದಮೇಲೆ ನಾನು ಅದನ್ನು ಕೆಲವರಿಗೆ, ಅಂದರೆ ನಂಬಿಕೆ ಯಾರಲ್ಲಿ ಇತ್ತೋ ಅವರಿಗೆ ಮಾತ್ರ ಕೊಟ್ಟಿದ್ದೆ, ಉಳಿದಿದ್ದನ್ನು ಹಾಗೆ ಇಟ್ಕೊಂಡಿದ್ದೆ. ಅದು ಎಂತಹ ಸಂದರ್ಭದಲ್ಲಿ ನನ್ನ ಉಪಯೋಗಕ್ಕೆ ಬಂತು ಅಂದರೆ ಬಾಬಾರವರೇ ಪೂರ್ವ ನಿರ್ಧಾರಿತವಾಗಿ ಆ ಉದಿಯನ್ನು ನೀನು ತಗೊಂಡು ಹೋಗಲೇಬೇಕು ಅಂತೇಳಿ ನೆನಪು ಮಾಡಿ ಕೊಟ್ಟು ಕಳಿಸಿದ್ರು ಅನ್ನೋದಕ್ಕೆ ಘಟನೆಯ ಸಾಕ್ಷಿಯಾಗಿತ್ತು ಸ್ನೇಹಿತರೆ. ನಮ್ಮ ಮನೆಯವರಿಗೆ ತುಂಬ ತೀವ್ರವಾದ ರೀತಿಯಲ್ಲಿ ಕರೋನಾ ಉಂಟಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ತುಂಬ ಸೀರಿಯಸ್ಸೇ ಆಗಿದ್ದರು. ಆಗ ನನ್ನ ಹತ್ರ ಹಣ ಬಲನೂ ಇರಲಿಲ್ಲ, ಜನ ಬಲನೂ ಇರಲಿಲ್ಲ. ನಾನು ಬಾಬಾರವರ ಮೊರೆಯೇ ಹೋಗಿದ್ದು. ನೀನೇ ನನಗೆಲ್ಲ ಅಪ್ಪ, ನಿನ್ನನ್ನೇ ನಂಬಿದ್ದೀನಿ, ನೀನೇ ನಮ್ಮನ್ನು ಕೈ ಹಿಡಿದು ನಡೆಸ್ಬೇಕು, ಅವರಿಲ್ಲ ಅಂದರೆ ನಾವು ಬದುಕೋ ಹಾಗಿಲ್ಲ, ನೀನೇ ಇದಕ್ಕೊಂದು ಪರಿಹಾರ ಮಾಡಿ ನನ್ನ ಗಂಡನ ಕಾಯಿಲೆನ ವಾಸಿ ಮಾಡಬೇಕು ಅಂತೇಳಿ ನಾನು ಬಾಬಾರವರ ಹತ್ರ ಒಂದೇ ಒಂದು ಪ್ರಾರ್ಥನೆ ಮಾಡ್ಕೊಂಡಿದ್ದು. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಸಂಕ್ಷಿಪ್ತವಾಗಿ ಅದರಲ್ಲಿ ಎಲ್ಲ ತಿಳಿಸಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇಲ್ಲಿ ಹೊಸದಾಗಿ ನೋಡೋರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸೀರಿಯಸ್ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರನ್ನ ICU ಅಲ್ಲಿ ಇಟ್ಟಿದ್ರು ಸ್ನೇಹಿತರೆ. ಆ ರೀತಿ ಹಂತಕ್ಕೆ ಆ ಕಾಯಿಲೆ ಕರೋನಾ ಕರ್ಕೊಂಡು ಹೋಗ್ಬಿಟ್ಟಿತ್ತು ನಮ್ಮ ಮನೆಯವ್ರನ್ನ. ಅಂಥ ಸಮಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ಧೃತಿಗೆಡಲಿಲ್ಲ. ಇಲ್ಲ ಹಾಗೆ ನಮ್ಮ ಸಂಬಂಧಿಕರ ಹತ್ರ ಯಾರೇ ಆಗಲಿ, ನಮ್ಮ ಅಮ್ಮ ಆಗಿರ್ಬೋದು, ತಂಗಿಯರಾಗಿರ್ಬೋದು, ಯಾರ ಹತ್ರನೂ ನನ್ನ ಗಂಡನಿಗೆ ಈ ರೀತಿ ಕಾಯಿಲೆ ಬಂದಿದೆ ಅಂತ ಹೇಳಿ ನಾನು ಹೇಳ್ಕೊಳ್ಳೇ ಇಲ್ಲ ಸ್ನೇಹಿತರೆ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಅವರಿದ್ಮೇಲೆ ನನಗೆಲ್ಲ ಇದ್ದ ಹಾಗೆ ಅಂತ ಹೇಳಿ ಧೈರ್ಯದಿಂದ ಸ್ವಯಂ ಬಾಬಾರವರೇ ನನ್ನ ಜೊತೆಗಿದ್ದಾರೆ, ಅವರೇ ಮಾರ್ಗದರ್ಶನ ಮಾಡ್ತಾಯಿದ್ದಾರೆ, ರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರೇ ನನ್ನ ಜೊತೆಗಿರಬೇಕಾದ್ರೆ ನಾನು ಯಾಕೆ ಚಿಂತೆ ಮಾಡಬೇಕು ಅಂತೇಳಿ ಸಂಪೂರ್ಣ ಭಾರವನ್ನು ಅವರ ಪಾದಗಳ ಮೇಲೆ ಹಾಕಿ ನಾನು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನವನ್ನು ಮಾಡಿದ್ದೀನಿ. ಯಾರು ICU ಅಲ್ಲಿ ಇಟ್ಟಿದ್ದಾರೆ, ಯಾರನ್ನು ಬಿಡ್ತಾಯಿಲ್ಲ. ಅಂಥ ಸಮಯದಲ್ಲಿ ICU ರೂಮಿಗೆ ಒಂದು 10-15 ಜನನ ತುಂಬ ಸೀರಿಯಸ್ ಆದವ್ರನ್ನ ಹಾಕಿದ್ರು. ಆ ಸಮಯದಲ್ಲಿ ಅದರಲ್ಲಿ ನಮ್ಮ ಮನೆಯವರು ಅಡ್ಮಿಟ್ ಆದ ಮರುಕ್ಷಣ 11 ಜನ, ರಾತ್ರಿಯಿಂದ ಬೆಳಕಾಗೋದ್ರೊಳಗೆ 11 ಜನ ಸತ್ತೋಗ್ಬಿಟ್ರು. ಆಗ ನಮ್ಮ ಮನೆಯವ್ರ ಪರಿಸ್ಥಿತಿ ಏನಾಗಿರ್ಬೋದು, ಅವ್ರು ಎಷ್ಟು ಧೃತಿಗೆಟ್ಟಿರ್ಬೋದು, ಅವ್ರು ಎಷ್ಟು ಭಯ ಪಟ್ಟಿರ್ಬೋದು. ಎಲ್ಲರಿಗೂ ಭಯ ಸಹಜ ಅಲ್ವಾ, ಹಾಗೆ ಅವರು ಕೂಡ ಭಯ ಪಟ್ಬಿಟ್ಟಿದ್ರು. ಆ ಸಮಯದಲ್ಲಿ ನಾನು ಅಲ್ಲೊಂದು ಸಣ್ಣ ಕಿಟಕಿಯಲ್ಲಿ ನಿಂತು, ನೀವು ಯಾವುದೇ ಕಾರಣಕ್ಕೂ ಹೆದರಬೇಡ್ರಿ, ಬಾಬಾ ನಮ್ಮ ಜೊತೆಗಿದ್ದಾರೆ, ಅವರ ಉದಿ ಪ್ರಸಾದ ಇದೆ, ಆವಾಗ ಉದಿ ಪ್ರಸಾದವನ್ನು ತಂದಿದ್ವಲ್ಲ ಅದಿದೆ, ಖಂಡಿತ ಬಾಬಾ ಅದಕ್ಕೆ ಕಾರಣ ಇಲ್ಲದೆ ನಮ್ಮ ಜೊತೆ ಇಷ್ಟು ವರ್ಷ ಉಳಿಯೋ ಹಾಗೆ ಮಾಡಿಲ್ಲ, ಖಂಡಿತ ಇಂತಹ ಸ್ಥಿತಿ ಮುಂದೆ ಬಂದೇ ಬರುತ್ತೆ, ಅದಕ್ಕೋಸ್ಕರ ಅದು ರಕ್ಷಣೆಯಾಗಿ ನಿನ್ನ ಜೊತೆಗಿರಲಿ ಅಂತ ಹೇಳಿ ಬಾಬಾ ಆವಾಗಲೇ ನಮಗೆ ಅದನ್ನು ಕೊಟ್ಟು ಕಳಿಸಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಹೆದರಬೇಡ್ರಿ ಅಂತ ಹೇಳಿ ಒಂದು ಉದಿ ಪ್ಯಾಕೆಟು ಹಾಗೆ ಬಾಬಾರವರ ಸಚ್ಚರಿತ್ರೆ ಪುಸ್ತಕವನ್ನು ಶರ್ಟಲ್ಲಿ ಸುತ್ತಿ ಅದನ್ನು ಸಿಸ್ಟ್ರ್ ಕೈಯಲ್ಲಿ ಕೊಟ್ಟೆ. ಇದನ್ನು ನಮ್ಮ ಮನೆಯವರಿಗೆ ಕೊಟ್ಬಿಡ್ರಿ, ಶರ್ಟ್ ಅವ್ರ ಹತ್ರ ಯಾವುದೂ ಇಲ್ಲ ಅಂತೇಳಿ ಕೊಟ್ಟಾಗ ಅವರು ಅದನ್ನು ತಗೊಂಡೋಗಿ ಕೊಟ್ಟರು. ನಂತರ ನಮಗೆ ಇನ್ನೊಂದು ಪರಿಸ್ಥಿತಿ ಏನಾಗಿತ್ತು ಅಂದರೆ, ನಮ್ಮ ಹತ್ರ 2 ಫೋನ್ ಇರಲಿಲ್ಲ, ಅವ್ರ ಹತ್ರ ಮಾತಾಡೋಕ್ಕೆ ನಮಗೆ ಆಗ್ತಾನೆ ಇರಲಿಲ್ಲ. ಇಂಥ ಸಮಯದಲ್ಲಿ ಅಂಥ ಕಷ್ಟ ಕಾಲದಲ್ಲೇ ಮನೆಯಲ್ಲಿರೋ ಒಂದು ಫೋನನ್ನು ರಿಪೇರಿ ಮಾಡಿಸಿ ಅವರಿಗೆ ಕೊಟ್ಟು ನಂತರ ನಾನು ದಿನನಿತ್ಯ ರಾತ್ರಿ ಅವರಿಗೆ ಧೈರ್ಯ ತುಂಬ್ತಿದ್ದೆ, ಏನೂ ಆಗೋದಿಲ್ಲ, ಬಾಬಾರವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿರಿ, ಹಣೆಗೆ ಉದಿಯನ್ನು ಧಾರಣೆ ಮಾಡಿಕೊಳ್ರಿ, ಹಾಗೆ ದಿನನಿತ್ಯ ನೀವು ಕುಡಿಯೋ ನೀರಿಗೆ ಸಾಸಿವೆ ಕಾಳಿನ ಪ್ರಮಾಣದಷ್ಟು ಉದಿಯನ್ನು ಬೆರೆಸಿ ನೀವು ಕುಡಿತಾ ಬನ್ನಿರಿ, ಖಂಡಿತ ಒಳ್ಳೇದಾಗತ್ತೆ, ಕುಡಿತಾ ಬನ್ನಿರಿ, ಬಾಬಾ ನಮ್ಮ ಜೊತೆಗಿದ್ದಾರೆ, ಎಲ್ಲ ಸರಿ ಮಾಡ್ತಾರೆ, ವೈದ್ಯೋ ನಾರಾಯಣೋ ಹರಿ ಅನ್ನಂಗೆ ಅವರೇ ನಮ್ಮ ಜೊತೆಗಿದ್ಮೇಲೆ ನಾವು ಯಾವುದಕ್ಕೂ ಹೆದರಬಾರ್ದು ಅಂತ ಹೇಳಿ ನಾನು ಬಹಳ ಭರವಸೆ ತುಂಬಿದೆ. ಅದೇ ಪ್ರಕಾರ ಅವರು ಅಲ್ಲಿ 15 ದಿನಗಳು ಇದ್ದರು. ಅವರು ಅಲ್ಲಿ ಸಾಯಿ ಸಚ್ಚರಿತ್ರೆಯನ್ನು ದಿನನಿತ್ಯ ರಾತ್ರಿ ಆಗಲಿ ಪಾರಾಯಣ ಮಾಡ್ತಿದ್ರು, ಗಾಯತ್ರಿ ಮಂತ್ರವನ್ನು ಹೇಳ್ತಾ ಇದ್ರು, ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ತಾ ಇದ್ರು, ಹಾಗೆ ಉದಿಯನ್ನು ಹಣೆಗೆ ಧಾರಣೆಯನ್ನು ಮಾಡ್ಕೊಳ್ತಾ ಇದ್ರು, ಹಾಗೆ ಉದಿಯನ್ನು ದಿನನಿತ್ಯ ನೀರಲ್ಲಿ ಬೆರೆಸಿ ಕುಡಿತಾ ಬಂದರು. ಹೀಗೆ ಅವರು ಮಾಡ್ತಾ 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 ಖಂಡಿತ ಬಾಬಾರವರೇ ಅವರ ಜೊತೆಗಿದ್ದು ಅವರ ಪಾಲನೆ ಪೋಷಣೆ ಮಾಡಿದರು ಅಂದರೆ ತಪ್ಪಾಗಲಾರದು. ಬಾಬಾರವರು 16 ದಿನಕ್ಕೆ ಅವರನ್ನು ಸಂಪೂರ್ಣವಾಗಿ ಗುಣಮುಖರಾಗಿ ಹೊರಗೆ ಕರ್ಕೊಂಡು ಬಂದರು ಅಂದರೆ ತಪ್ಪಾಗಲಾರದು. ನನಗೆ ತುಂಬ ಅಂದರೆ ತುಂಬ ಸಂತೋಷ ಆಯಿತು ಸ್ನೇಹಿತರೆ. ಅಷ್ಟೊಂದು ಬೆಲೆ ಬಾಳುವ ವಸ್ತು ಈ ಉದಿಯಾಗಿದೆ. ಹಾಗಾಗಿ ಶಿರಡಿಗೆ ಹೋದಾಗ ನೀವು ಉದಿ ಪ್ರಸಾದವನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಬರಬೇಡ್ರಿ. ಅಮೇರಿಕಾದಲ್ಲಿರುವ ಒಂದು ಹುಡುಗಿ ಕೂಡ ನನಗೆ ಫೋನ್ ಮಾಡಿದಾಗ ಹೇಳಿದ್ಲು, ಅಕ್ಕ ನನ್ನ ಹತ್ರ ಇರೋ ಬಂಗಾರ ಒಡವೆಗಿಂತ ಜೋಪಾನವಾಗಿ ನಾನು ಉದಿಯನ್ನು ನನ್ನ ಹತ್ರ ಇಟ್ಕೊಂಡಿದ್ದೀನಿ, ಯಾಕಂದರೆ ಬಂಗಾರ ಒಡವೆನೂ ಕೂಡ ನನಗೆ ಒಂದೊಂದು ಸರಿ ಸಹಾಯಕ್ಕೆ ಬರೋದಿಲ್ಲ, ಅಂಥ ಸಮಯದಲ್ಲಿ ಈ ಉದಿ ನನಗೆ ಸಹಾಯಕ್ಕೆ ಬಂದಿದೆ ಅಂತೇಳಿ ಅವಳು ಹೇಳ್ತಾ ಇದ್ದಾಳೆ. ಅಂದರೆ ಅರ್ಥ ಮಾಡ್ಕೊಳ್ರಿ, ಉದಿ ಅನ್ನೋದು ಯಾವ ರೀತಿ ತನ್ನನ್ನು ನಂಬಿದ ಭಕ್ತರ ಮೇಲೆ ಪರಿಣಾಮ ಬೀರಿದೆ ಅಂತ ಹೇಳಿ. ಸ್ನೇಹಿತರೆ, ಬಾಬಾರವರೇ ಸ್ವಯಂ ಅವರ ಜೊತೆಗಿದ್ದ ಹಾಗೆ ಉದಿ ಪ್ರಸಾದ ಜೊತೆಗಿತ್ತು ಅಂದರೆ, ನಾವು ಎಲ್ಲಿಗೆ ಹೋಗಬೇಕು ಅಂದರೆ ಹಣೆಗೆ ಧಾರಣೆ ಮಾಡ್ಕೊಂಡು ಹೋದರೆ ಅದು ನಮಗೆ ರಕ್ಷಾ ಕವಚದಂತೆ ರಕ್ಷಣೆ ಮಾಡುತ್ತೆ. ಹಾಗೆ ನಮಗೆ ಕಾಯಿಲೆ ಇದೆ, ದೇಹದಲ್ಲಿ ಸಮಸ್ಯೆ ಆಗ್ತಿದೆ, ಮಾನಸಿಕ ಒತ್ತಡ ಆಗ್ತಾ ಇದೆ, ಏನೋ ಒಂಥರ ಕಿರಿಕಿರಿ ಆಗ್ತಾ ಇದೆ, ಅಸಮಾಧಾನ ಆಗ್ತಾ ಇದೆ, ತುಂಬ ಸಮಸ್ಯೆಗಳಿಂದ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಅನಿಸ್ತಾ ಇದೆ, ಇಂಥ ಸಮಯದಲ್ಲೆಲ್ಲ ಒಂದು ಲೋಟ ನೀರಿಗೆ ಒಂದು ಚಿಟಿಕೆ ಅಂದರೆ ಒಂದು ಸಾಸಿವೆ ಕಾಳಿನಷ್ಟು ಪ್ರಮಾಣದಷ್ಟು ಉದಿಯನ್ನು ಆ ನೀರಿಗೆ ಬೆರೆಸಿ ನಾವು ಕುಡಿತಾ ಇದ್ದರೆ ನಮ್ಮ ಮನಸ್ಸಿನಲ್ಲಿರುವ ಇಂತಹ ಎಲ್ಲ ದುರ್ಬಲತೆಗಳು ನಾಶವಾಗೋದ್ರ ಜೊತೆಗೆ ನಾವು ಕೂಡ ಸದೃಢವಾಗ್ತೀವಿ. ಆಲೋಚನೆಗಳು, ಒಳ್ಳೆಯ ಯೋಜನೆಗಳು ನಮ್ಮ ಮನಸ್ಸಲ್ಲಿ ಮೂಡ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಶಿರಡಿ ಪ್ರಯಾಣ ಮಾಡ್ತಾ ಇದ್ದೀವಿ ಅಂದರೆ ಈ ತಪ್ಪನ್ನು ಎಂದಿಗೂ ಮಾಡಬೇಡ್ರಿ. ನೀವು ಉದಿ ಪ್ರಸಾದವನ್ನು ಶಿರಡಿಗೆ ಹೋಗಿ ಮರ್ತು ಬಂದ್ರಿ ಅಂದರೆ ಖಂಡಿತ ನಿಮ್ಮ ಶಿರಡಿ ಯಾತ್ರೆ ಅಪೂರ್ಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಂತಹ ಕ್ಯಾನ್ಸರ್ ಕಾಯಿಲೆ ಇದ್ದರೂ ಸಹ ಬಾಬಾರವರನ್ನು ನಂಬಿ ಅವರ ಪಾದಗಳಲ್ಲಿ ಶರಣಾಗಿ ಅವರ ಸ್ಮರಣೆ ಮಾಡ್ತಾ ಈ ಉದಿಯ ಧಾರಣೆ ಮಾಡ್ತಾ ಸೇವನೆ ಮಾಡ್ತಾ ಆ ಕಾಯಿಲೆಯಿಂದ ಹೊರಗೆ ಬಂದಿದ್ದಾರೆ ಸ್ನೇಹಿತರೆ. ಎಷ್ಟೋ ನಿದರ್ಶನಗಳಿವೆ.
ಒಂದು ಮಾತನ್ನು ನೆನಪಿಟ್ಕೊಳ್ಬೇಕು, ನಮಗೆ ಬಾಬಾರವರ ಮೇಲೆ ಎಷ್ಟು ಪರಿಪೂರ್ಣವಾಗಿ ನಂಬಿಕೆ ಇದೆಯೋ ಅವರ ಉದಿ ಪ್ರಸಾದದ ಮೇಲೂ ಅಷ್ಟೇ ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ಇದು ಕೆಲಸ ಮಾಡೇ ಮಾಡುತ್ತೆ, ಬಾಬಾರವರೇ ಇದ್ದ ಹಾಗೆ ನನ್ನ ಜೊತೆಗೆ ಅನ್ನುವ ಭಾವದಿಂದ ನಾವು ಅದನ್ನು ಧಾರಣೆ ಮಾಡಿದಾಗ, ಅದನ್ನು ಸೇವನೆ ಮಾಡಿದಾಗ ಅದು ಅದೇ ರೀತಿ ಕೆಲಸ ಮಾಡುತ್ತೆ. ನಂಬಿಕೆ ಇಲ್ಲ, ಯಾರೋ ಹೇಳಿದರು ಅಂತೇಳಿ ನಾವು ಹಚ್ಕೊಂಡಾಗ ಅದು ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ. ಅದು ಕೇವಲ ಅಂಥವರ ಪಾಲಿಗೆ ಬೂದಿಯಾಗೇ ಇರುತ್ತೆ. ನಂಬಿದವರ ಪಾಲಿಗೆ ಅದು ಶ್ರೀರಕ್ಷೆ, ಸಂಜೀವಿನಿಯಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಬಹಳ ವರ್ಷಗಳಿಂದ ಇರುವ ಕೆಮ್ಮಾಗಿರ್ಬೋದು, ದಮ್ಮಿನ ಕಾಯಿಲೆ ಆಗಿರ್ಬೋದು, ಅಸ್ತಮ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಇರಲಿ ನಿವಾರಣೆ ಆಗ್ತಾ ಇಲ್ಲ, ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರೂ ಆಗ್ತಾ ಇಲ್ಲ ಅಂದೋರು ಬಾಬಾರವರ ಪಾದಗಳಿಗೆ ಶರಣಾಗಿ ಈ ಉದಿಯ ಸೇವನೆಯನ್ನು ಮಾಡ್ತಾ ಬನ್ನಿರಿ ನಿಮ್ಮ ಔಷಧಿಯ ಜೊತೆಗೆ. ಖಂಡಿತವಾಗಿಯೂ ಅದು ಸಂಜೀವಿನಿಯ ಥರ ಕೆಲಸ ಮಾಡಿ ನಿಮ್ಮ ಕಾಯಿಲೆಗಳಿಂದ ನಿಮ್ಮನ್ನು ಮುಕ್ತವಾಗಿಸುತ್ತೆ. ಇಲ್ಲ ಯಾವುದೋ ರೀತಿ ಮಾನಸಿಕ ಒತ್ತಡದ ಕಾಯಿಲೆ ಆಗಿರ್ಬೋದು, ಇಲ್ಲ ಭಯ ಆಗಿರ್ಬೋದು, ಮಾಟ ಮಂತ್ರದ ಪ್ರಯೋಗ ಆಗಿರ್ಬೋದು, ಇನ್ಯಾವುದೇ ರೀತಿ ಸಮಸ್ಯೆ ಆಗಿರಲಿ, ದೇಹದಲ್ಲಿರುವ ಯಾವುದೇ ರೀತಿಯ ಸಮಸ್ಯೆಗಳಿಗಾಗಿರ್ಬೋದು, ಮಾನಸಿಕ ಸಮಸ್ಯೆಗಳಿಗೂ ಆಗಿರ್ಬೋದು ಸ್ನೇಹಿತರೆ, ನಾವು ಖಂಡಿತ ಈ ಉದಿಯ ಧಾರಣೆಯನ್ನು ಸೇವನೆಯನ್ನು ನಾವು ಮಾಡ್ತಾ ಬಂದಿದ್ದೇ ಆದರೆ ಖಂಡಿತವಾಗಿಯೂ ನಮ್ಮ ಅನೇಕ ರೀತಿಯ ಸಮಸ್ಯೆಗಳಿಂದ ನಾವು ಹೊರಗೆ ಬರಬಹುದು. ಹೊರಗೆ ಬಂದಿದ್ದಾರೆ ಸ್ನೇಹಿತರೆ, ನಾವೇ ಉದಾಹರಣೆ ಆಗಿದ್ದೀವಿ ಅದಕ್ಕೆ. ಬಾಬಾರವರ ಭಕ್ತರಾಗಿದ್ದೀವಿ ಅಂದರೆ ಅವರ ಮನೆಯಲ್ಲಿ ಈ ಉದಿ ಪ್ರಸಾದ ನಿರಂತರವಾಗಿ ಇರಲೇಬೇಕಾಗತ್ತೆ ಸ್ನೇಹಿತರೆ. ಅದೇ ಅವರ ಶ್ರೀರಕ್ಷೆಯಾಗಿರುತ್ತೆ. ನಮಗೆ ಶಿರಡಿಯಲ್ಲಿ ಸಿಗುವ ಉದಿಯ ಪ್ಯಾಕೆಟ್ನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಕೊಟ್ಟಿರ್ತಾರೆ ಅವರು. ಹಾಗಾಗಿ ಶಿರಡಿಗೆ ಯಾರೆಲ್ಲ ಹೋಗ್ತಾರೋ ಅವ್ರ ಹತ್ರ ಹೇಳಿ ತರಿಸ್ಕೊಳ್ಬೋದು. ಇಲ್ಲ ಅಂದರೆ ಆ ಉದಿ ಪ್ರಸಾದಕ್ಕೆ ನಮ್ಮ ಊರಲ್ಲಿ ಬಾಬಾರವರ ಮಂದಿರ ಇರುತ್ತಲ್ಲ, ಅಲ್ಲೂ ಕೂಡ ದುನಿಯನ್ನು ಉರಿಸ್ತಾರೆ ಸ್ನೇಹಿತರೆ ಕೆಲವೊಂದು ದೇವಸ್ಥಾನಗಳಲ್ಲಿ. ಅಲ್ಲಿಂದ ನಾವು ಉದಿಯನ್ನು ತಂದು ಈ ಉದಿಗೆ ಬೆರೆಸಿ ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಇಟ್ಕೊಳ್ಬೇಕು ಸ್ನೇಹಿತರೆ. ಕರೋನಾ ಬಂದಾಗ ಉದಿಯ ಪೂರೈಕೆಯನ್ನು ಸಂಸ್ಥಾನದವರಿಗೆ ಮಾಡಲಿಕ್ಕೆ ಅಸಾಧ್ಯವಾಗಿತ್ತಂತೆ, ಅಷ್ಟೊಂದು ಬೇಡಿಕೆ ಇತ್ತಂತೆ ಆ ಸಂದರ್ಭದಲ್ಲಿ. ಆದರೂ ಕೂಡ ಅವರು ನಿಷ್ಠೆಯಿಂದ ಆ ಪ್ರಾಮಾಣಿಕ ಸೇವೆಯನ್ನು, ಅಂದರೆ ಬಾಬಾರವರ ನಂಬಿದ ಭಕ್ತರಿಗೆ ಆ ಉದಿ ಪ್ರಸಾದವನ್ನು ತಲುಪಿಸಿದ್ರಂತೆ ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ ಅದು ಯಾವ ರೀತಿ ಸಂಜೀವಿನಿಯಾಗಿ ತನ್ನನ್ನು ನಂಬಿದ ಭಕ್ತರ ಮೇಲೆ ಪರಿಣಾಮಕಾರಿ ರಿಸಲ್ಟ್ ಕೊಟ್ಟಿತ್ತು ಅಂತ ಹೇಳಿ ನೀವೇ ಯೋಚನೆ ಮಾಡಿರಿ. ನಾನಂತೂ ನಮ್ಮ ಮನೆಯಲ್ಲಿ, ನಮ್ಮ ಮನೆಯಿಂದ ಯಾರೇ ಹೊರಗೆ ಹೋಗಲಿ ಅವರ ಹಣೆಯಲ್ಲಿ ಉದಿಯನ್ನು ಧಾರಣೆ ಮಾಡೇ ಕಳಿಸೋದು, ಅವರ ರಕ್ಷಣೆ ಅದು. ನಮ್ಮ ಮಕ್ಕಳ ರಕ್ಷಣೆನ ನಾವು ಹೋಗಿ ಅನವರತ ಮಾಡೋಕ್ಕಾಗೋದಿಲ್ಲ ಅಲ್ವಾ? ನಮ್ಮ ಮನೆಯಲ್ಲಿರೋರಿಗೂ ಅವರಿಗೆ ನಾವು ಎಲ್ಲ ರೀತಿಯಲ್ಲೂ ತಿಳುವಳಿಕೆ ಹೇಳ್ತೀವಿ, ಹಾಗಿರಬೇಕು ಹೀಗಿರಬೇಕು ಅಂತ ಹೇಳ್ತೀವಿ ನಿಜ. ಆದರೆ ಹೊರಗೆ ಹೋದ್ಮೇಲೆ ಹೇಗೋ ಏನೋ ನಮಗೆ ಗೊತ್ತಿಲ್ಲ. ಹಾಗಾಗಿ ಅವರ ಜೊತೆ ಬಾಬಾರವರು ಇರಲಿ ಇದ್ದಾರೆ ಅನ್ನುವ ಒಂದೇ ಒಂದು ದೃಢ ವಿಶ್ವಾಸದೊಂದಿಗೆ ನಾನು ಅವರ ಹಣೆಗೆ ಉದಿಯನ್ನು ಧಾರಣೆ ಮಾಡಿ ಅದನ್ನು ಸ್ವಲ್ಪ ನೀರಿನಲ್ಲಿ ಬೆರೆಸಿ ಕುಡಿಸಿ ಕಳಿಸ್ತೀನಿ ಸ್ನೇಹಿತರೆ. ನಾನು ಕೂಡ ನಿಶ್ಚಿಂತೆಯಿಂದ ಇರ್ತೀನಿ. ತುಂಬ ಅಂದರೆ ತುಂಬ ರಕ್ಷಣೆ ನೀಡೋದ್ರ ಜೊತೆಗೆ, ಮಕ್ಕಳನ್ನು ಸುರಕ್ಷಿತವಾಗಿಡೋದ್ರ ಜೊತೆಗೆ, ಅವರಲ್ಲಿ ಒಳ್ಳೆಯ ಗುಣಗಳನ್ನು ಬೆಳೆಸೋದ್ರ ಜೊತೆಗೆ ಒಳ್ಳೆಯ ವಿವೇಕ ಜ್ಞಾನವನ್ನು ಕೂಡ ಮೂಡಿಸುತ್ತೆ. ಯಾಕಂದರೆ ಗುರುವಿನ ಅನುಗ್ರಹ ಆಶೀರ್ವಾದ, ಗುರುವೇ ಅವ್ರ ಜೊತೆಗಿದ್ದಾರೆ ಅಂದರೆ ಯಾವುದಾದ್ರೂ ರೀತಿಯಲ್ಲಿ ಮಕ್ಕಳು ದಾರಿ ತಪ್ಪಲಿಕ್ಕೆ ಸಾಧ್ಯನಾ? ಯಾರಾದರೂ ಅವರನ್ನು ಏನಾದರೂ ಮಾಡಲಿಕ್ಕೆ ಸಾಧ್ಯನಾ? ಈ ಬಲವಾದ ನಂಬಿಕೆಯೊಂದಿಗೆ ನಾವು ಬಾಬಾರವರಲ್ಲಿ ಶರಣಾಗಿ ಈ ರೀತಿಯ ಕ್ರಮಗಳನ್ನು ನಾವು ಅನುಸರಿಸಿದರೆ ಬಾಬಾರವರ ಭಕ್ತರಾಗಿ ಖಂಡಿತವಾಗಿಯೂ ಚಮತ್ಕಾರಗಳೇ ಆಗ್ತವೆ ನಮ್ಮ ಜೀವನದಲ್ಲಿ. ಏನಾದರೂ ಸಮಸ್ಯೆ ಆಗೋದಿದ್ರೂ ಕೂಡ ಬಾಬಾರವರ ಉದಿ ಬಾಬಾರವರು ನಮ್ಮ ಮಕ್ಕಳನ್ನು ರಕ್ಷಣೆ ಮಾಡ್ತಾರೆ. ಯಾರೇ ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂದರೂ ಕೂಡ ನಾವು ಉದಿಯ ಧಾರಣೆಯನ್ನು ಹಣೆಗೆ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು ಸ್ನೇಹಿತರೆ. ಇದನ್ನೆಲ್ಲ ನಾವು ಮಾಡ್ತಾ ಹೋದರೆ, ನಂಬಿಕೆ ವಿಶ್ವಾಸದಿಂದ ನಾವು ಮಾಡ್ತಾ ಹೋದರೆ ಅದೇ ರೀತಿಯ ಬಾಬಾರವರ ಅನುಗ್ರಹ ಆಶೀರ್ವಾದ ನಮಗೆ ಸಿಗ್ತಾ ಹೋಗುತ್ತೆ. ನಿಮಗೆ ನಂಬಿಕೆ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡ್ರಿ. ಇದರಿಂದ ಆ ರೀತಿ ಎಲ್ಲ ಆಗತ್ತಾ, ಪ್ರಾಣ ಬದುಕುತ್ತಾ, ಇದರಿಂದ ಆ ರೀತಿ ಎಲ್ಲ ಆಗತ್ತಾ, ನಮ್ಮ ಜೀವ ಉಳಿಯುತ್ತಾ, ಸಮಸ್ಯೆಗಳು ಬಗೆಹರಿತಾವ, ಕಷ್ಟಗಳು ತೀರ್ತಾವ, ಕಾಯಿಲೆಗಳು ವಾಸಿ ಆಗ್ತಾವ, ಈಗ ಬುದ್ಧಿನೇ ಎಲ್ಲ ಕೆಲಸ ಮಾಡೋದಾಗಿದ್ರೆ ಊರು ತುಂಬ ದೇಶದ ತುಂಬ ಇಷ್ಟು ಆಸ್ಪತ್ರೆಗಳು ಯಾಕೆ ಇರ್ತಿದ್ವು ಅಂತೇಳಿ ನಿಮ್ಮ ಪ್ರಶ್ನೆ ಆದರೆ, ಆ ಆಸ್ಪತ್ರೆಗಳಲ್ಲಿ ವೈದ್ಯರು ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳಿ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳಿದ ಸಂದರ್ಭದಲ್ಲೂ ಕೂಡ ಈ ಉದಿ ಅವರ ಜೀವವನ್ನು ಉಳಿಸಿದೆ ಸ್ನೇಹಿತರೆ. ಮನುಷ್ಯರಾಗಿರ್ಬೋದು, ವೈಜ್ಞಾನಿಕವಾಗಿ ನಾವು ಎಷ್ಟೇ ಮುಂದುವರೆದಿದ್ದೀವಿ ಅಂದರೂ ಕೊನೆ ಕ್ಷಣದಲ್ಲಿ ನಾವು ಶರಣಾಗೋದು ಭಗವಂತನ ಪಾದದಲ್ಲೇ ಅಂತ ಹೇಳಿ ನಾವು ಮರಿಬಾರ್ದು. ಡಾಕ್ಟ್ರಾದರೂ ಅಷ್ಟೇ, ನಾವಾದರೂ ಅಷ್ಟೇ ಸ್ನೇಹಿತರೆ, ವಿಜ್ಞಾನಿಗಳಾದರೂ ಅಷ್ಟೇ, ನಾವೇನೋ ಕಂಡು ಹಿಡಿದಿದ್ದೀವಿ ಅಂತೇಳಿ ಅದನ್ನು ಉಡಾವಣೆ ಮಾಡೋದಕ್ಕಿಂತ ಮೊದಲು ಭಗವಂತನ ಸ್ಮರಣೆ ಮಾಡೇ ಅದನ್ನು ಉಡಾವಣೆ ಮಾಡ್ತಾರೆ. ಅಲ್ಲಿಗೆ ತಿಳ್ಕೊಳ್ರಿ, ಭಗವಂತನ ಅನುಗ್ರಹ ಆಶೀರ್ವಾದ ಕೃಪೆ ಇಲ್ಲದ ಹೊರತು ನಮ್ಮ ಜೀವನದಲ್ಲಿ ನಾವಿಲ್ಲಿ ಏನೂ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಗಿರುತ್ತೆ. ಅಂತ ಎಷ್ಟೋ ಸತ್ಯ ಸಾಕ್ಷಿಗಳು ಇದ್ದಾವೆ ಸ್ನೇಹಿತರೆ. ಗುರುವಿಗೆ ಆಗದ ವಿಚಾರ ಯಾವುದೂ ಇಲ್ಲ. ಗುರುವಿನ ಅನುಗ್ರಹ ಆಶೀರ್ವಾದ ದೃಷ್ಟಿ ಕೃಪಾದೃಷ್ಟಿ ಒಬ್ಬ ಮನುಷ್ಯನ ಮೇಲೆ ಬಿತ್ತು ಅಂದರೆ ಅವನ ಉದ್ಧಾರ ಆದಂತೆಯೇ ಅವನ ಪರಿಪೂರ್ಣವಾದ ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗೇ ಹೊರಹೊಮ್ಮತಾನೆ ಸ್ನೇಹಿತರೆ. ಹಾಗಾಗಿ ನೀವು ಶಿರಡಿಗೆ ಹೋದಾಗ ಈ ತಪ್ಪುಗಳನ್ನು ಮಾಡಬೇಡಿ. ನಂಬಿಕೆ ಇಟ್ಟು ದೃಢ ವಿಶ್ವಾಸದೊಂದಿಗೆ ಬಾಬಾರವರ ಕೃಪೆ ಖಂಡಿತ ನಮ್ಮ ಮೇಲೆ ಇದೆ ಅನ್ನುವ ಆತ್ಮವಿಶ್ವಾಸದಿಂದ ಈ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿರಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಾನು ಕೂಡ ಆ ಉದಿಯನ್ನು ತೊಗೊಂಡು ಬರಬೇಕಾದ್ರೆ ಇಷ್ಟೊಂದು ಪ್ಯಾಕೆಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ಅದನ್ನು ಇಷ್ಟು ವರ್ಷಗಳಿಂದ ನೋಡ್ತಿದ್ನಲ್ಲ, ಅವಾಗೆಲ್ಲ ಅನ್ಕೊಳ್ತಿದ್ದೆ, ಎಷ್ಟು ವರ್ಷ ಆಯಿತು ತಂದು, ಇವು ಇನ್ನೂ ಇದಾವಲ್ಲ ನಮ್ಮ ಜೊತೆ ಅಂತೇಳಿ ನಾನು ಯಾವಾಗಲೂ ದೇವ್ರ ಪೂಜೆ ಮಾಡಬೇಕಾದ್ರೆ ಅಂದ್ಕೊಳ್ತಿದ್ದೆ. ಆದರೆ ಒಂದು ದಿನ ನನ್ನ ಗಂಡನಿಗೆ ಮುಂದೆ ಕರೋನಾ ಅಂತ ಕಾಯಿಲೆ ಬಂದು ಆ ಕರೋನಾ ಕಾಯಿಲೆ ನನ್ನ ಗಂಡನ ಸಂಪೂರ್ಣವಾಗಿ ಆವರಿಸುತ್ತೆ, ಜೀವನ್ ಮರಣಗಳ ಮಧ್ಯೆ ಹೋರಾಡುವಂಥ ಸ್ಥಿತಿ ಬರುತ್ತೆ ಅಂತ ಹೇಳಿ ಬಾಬಾರವರ ಮುಂಚೆನೇ ಇದು ನಿನಗೆ ರಕ್ಷಣೆ ನೀಡುತ್ತೆ ಅಂತ ಸಮಯದಲ್ಲಿ ಅಂತೇಳಿ ಅವರೇ ಆಶೀರ್ವಾದದ ರೂಪದಲ್ಲಿ ನನಗೆ ಕೊಟ್ಟು ಕಳಿಸಿದ್ರು ಅಂತೇಳಿ ಕರೋನಾ ಆದ ಸಮಯದಲ್ಲಿ ಆ ಊದಿ ನಮ್ಮ ಕುಟುಂಬದ ಮೇಲೆ ಯಾವ ರೀತಿ ಕೆಲಸ ಮಾಡ್ತು ಅನ್ನೋದ್ರ ಮೇಲೆ ನನಗದು ಅರಿವಾಯಿತು ಸ್ನೇಹಿತರೆ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ಕಾರಣ ಇಲ್ಲದೆ ಬಂದಿರೋದಿಲ್ಲ ಸ್ನೇಹಿತರೆ, ಅದಕ್ಕೊಂದು ಬಲವಾದ ಕಾರಣವಿರುತ್ತೆ. ಹಾಗಾಗಿ ಅವರು ನಮ್ಮ ಜೀವನವನ್ನು, ನಮ್ಮ ಮನೆಯನ್ನು ಒಂದಲ್ಲ ಒಂದು ರೀತಿಯಲ್ಲಿ ಪ್ರವೇಶ ಮಾಡಿರ್ತಾರೆ. ಇದಕ್ಕೆ ಕಾರಣ ನಮ್ಮ ಸುಕೃತ ಪುಣ್ಯದ ಫಲ. ಹಾಗಾಗಿ ಆ ಗುರು ಬಂದು ನಮ್ಮ ಕೈಯನ್ನು ಹಿಡಿದಿದ್ದಾರೆ. ಬಾಬಾರವರು ಯಾರದ್ದೇ ಮೂಲಕ ಬರಲಿ, ಒಟ್ಟಾರೆಯಾಗಿ ನಮ್ಮ ಮನೆಯಲ್ಲಿ ಬಂದಿದ್ದಾರೆ ಅಂದರೆ ಅದು ಅವರ ಸ್ವಯಂ ಪ್ರೇರಣೆಯಿಂದಲೇ ಬಂದಿದ್ದಾರೆ. ಅದಕ್ಕೆ ಒಂದು ಕಾರಣ ಇದೆ. ಅದಕ್ಕೋಸ್ಕರ ಅವರನ್ನು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ಗೌರವ ಆದರಿಂದ ಸ್ವಾಗತಿಸಿ ಮನೆಯಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡಿರಿ ಶ್ರದ್ಧಾ ಭಕ್ತಿಯಿಂದ.
ಸರಳವಾಗಿ ದಿನನಿತ್ಯ ಅಭಿಷೇಕನೇ ಮಾಡಿ ಅವರನ್ನು ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳೆದು ಇಲ್ಲ ಸ್ನಾನ ಮಾಡಿ ಬಾಬಾರವರ ಪಾದಗಳಿಗೆ ಒಂದು ತುಳಸಿಯ ದಳವನ್ನು ಇಲ್ಲ ಒಂದು ಹೂವನ್ನು ಇಟ್ಟು ಪುಟ್ಟ ಹಣತೆಗಳನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಅವರ ಪಾದಗಳಲ್ಲಿ ಬೆಳಗಿ ಧೂಪವನ್ನು ಬೆಳಗಿಸಿ. ಯಾಕಂದರೆ ಬಾಬಾರವರಿಗೆ ಧೂಪ ಬೆಳಗಿಸೋ ತುಂಬ ಇಷ್ಟ. ಹಾಗಾಗಿ ಧೂಪವನ್ನು ಬೆಳಗಿಸ್ರಿ. ಗುರುವಾರ, ಶುಕ್ರವಾರ ನಿಮಗೆ ಎಷ್ಟೆಲ್ಲ ದಿನ ಬೆಳಗಿಸ್ಲಿಕ್ಕೆ ಸಾಧ್ಯನೋ ವಾರದಲ್ಲಿ ಆವಾಗಲೆಲ್ಲ ನಿಮಗೆ ಅನಿಸ್ದಾಗಲೆಲ್ಲ ಅವರ ಎದುರಿಗೆ ಧೂಪವನ್ನು ಬೆಳಗಿಸಿ. ನೈವೇದ್ಯ ಮಾಡಲಿಕ್ಕೆ ಏನೂ ಇಲ್ಲ ಅಂದರೆ 2 ಬಾಳೆಹಣ್ಣು, ಸ್ವಲ್ಪ ಸಕ್ಕರೆ ಈ ರೀತಿಯಾಗಿ ನೈವೇದ್ಯವನ್ನು ಮಾಡಿ ಅವರ ಉದಿಯನ್ನು ಹಣೆಗೆ ಧಾರಣೆ ಮಾಡಿಕೊಂಡು ನೀರಲ್ಲಿ ಬೆರೆಸಿ ಕುಡಿದು ಕುಡಿದು ನಿಮಗೆ ಏನಾಗಬೇಕು ಅಂತ ಇರುತ್ತಲ್ಲ ಕೆಲಸಗಳಿಗೆ, ಅದನ್ನು ಎಲ್ಲ ರೀತಿಯಲ್ಲೂ ಬಾಬಾ ಇವತ್ತು ಮಾಡಿಕೊಡ್ತಾರೆ. ಹಾಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡ್ತಾರೆ. ಎಲ್ಲ ಒಳ್ಳೆಯದಾಗತ್ತೆ, ಶುಭವಾಗತ್ತೆ, ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ಭರವಸೆಯಿಂದ ಕೆಲಸಕ್ಕೆ ಹೊರಟು ನೋಡ್ರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಯ ಜೊತೆಗೆ ಒಳ್ಳೊಳ್ಳೆಯ ಅವಕಾಶಗಳು, ಒಳ್ಳೊಳ್ಳೆಯ ಅದೃಷ್ಟಗಳು ನಿಮ್ಮನ್ನು ಅರಸಿ ಬರ್ತವೆ. ಯಾಕಂದರೆ ಸ್ವಯಂ ಗುರುವೇ ನಮ್ಮ ಜೊತೆಗಿದ್ದಾರೆ, ರಕ್ಷಣೆಯಾಗಿ ಮಾರ್ಗದರ್ಶನವಾಗಿ ಇದ್ದಾರೆ ಅಂದಮೇಲೆ ಅವರನ್ನು ಅಪವಿತ್ರತೆ ಅನ್ನೋದು ಆವರಿಸಲಿಕ್ಕೆ ಸಾಧ್ಯನಾ? ಇಲ್ಲ ತಾನೇ. ಪವಿತ್ರವಾದದ್ದೇ ತಾನೇ ಹುಡುಕಿ ಬರುತ್ತೆ. ದೇವರು ಎಲ್ಲಿರ್ತಾನೆ ಅಲ್ಲಿ ಪವಿತ್ರವಾದದ್ದೇ ಬರುತ್ತೆ ತಾನೇ. ಹಾಗಾಗಿ ಒಳ್ಳೆಯ ಅವಕಾಶಗಳು, ಒಳ್ಳೆಯ ಅದೃಷ್ಟಗಳು ಎಲ್ಲವೂ ನಮ್ಮನ್ನು ಹುಡುಕಿ ಅನುಸರಿಸಿ ನಮ್ಮ ಜೊತೆ ನಡೀಲಿಕ್ಕೆ ಶುರು ಮಾಡ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಹಾಗೆ ಶಿರಡಿಗೆ ಹೋದರೆ ಈ ತಪ್ಪನ್ನು ಯಾವತ್ತಿಗೂ ಮಾಡಬೇಡ್ರಿ. ಬಾಬಾರವರ ದರ್ಶನವನ್ನು ಮಾಡಿದ ನಂತರ ಅವರ ಉದಿಯನ್ನು ತಗೊಂಡು ಬರೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡ್ರಿ. ಕೈಲಾದರೆ ಇನ್ನೊಂದು ಪ್ಯಾಕೆಟ್ ಹೆಚ್ಚಾಗಿ ತಂದು ಬೇರೆಯವರಿಗೆ, ತುಂಬ ಕಷ್ಟದಲ್ಲಿರೋರಿಗೆ ಅದನ್ನು ಕೊಡ್ರಿ. ಇದರಿಂದನೂ ಕೂಡ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಅವರ ಕೃಪೆ ಸದಾ ನಿರಂತರವಾಗಿ ಇರುತ್ತೆ ಸ್ನೇಹಿತರೆ. ಉದಿಯ ಧಾರಣೆಯನ್ನು ಹೇಗೆಲ್ಲ ಮಾಡ್ಕೊಳ್ಬೇಕು ಅಂತೇಳಿ ನಾನು ತಿಳಿಸಿದ್ದೀನಿ. ಅಂತಹ ಹಾಸಿಗೆ ಹಿಡಿದಿದ್ದಾರೆ, ಎದ್ದೇಳಕ್ಕೆ ಆಗ್ತಾನೆ ಇಲ್ಲ ಅಂದವರಿಗೂ ಕೂಡ ಈ ಉದಿಯ ಧಾರಣೆಯನ್ನು ಮಾಡ್ತಾ ಅವರಿಗೆ ನೀರಲ್ಲಿ ಬೆರೆಸಿ ಕುಡಿಸ್ತಾ, ಹಾಗೆ ಅವರ ಹಾಸಿಗೆಯ ದಿಂಬಿನ ಕೆಳಗಡೆ ಚಿಟಿಕೆಯ ಉದಿಯನ್ನು ಪೇಪರಲ್ಲಿ ಕಟ್ಟಿ ಅವರ ತಲೆದಿಂಬಿನ ಕೆಳಗೆ ಇಟ್ಟು ಬಾಬಾರವರ ಸ್ಮರಣೆಯನ್ನು ಮಾಡಲಿಕ್ಕೆ ಹೇಳ್ರಿ. ನೀವು ಕೂಡ ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿರಿ. ಎಂಥ ಹಾಸಿಗೆ ಹಿಡಿದ ಮನುಷ್ಯ ಕೂಡ ಬಾಬಾರವರ ಅನುಗ್ರಹ, ಆಶೀರ್ವಾದ, ಕೃಪಾ ದೃಷ್ಟಿಯಿಂದ ಚೇತರಿಸ್ಕೊಳ್ತಾರೆ. ಜೀವನದಲ್ಲಿ ಎಲ್ಲವೂ ಸುಖಮಯವಾಗುತ್ತೆ ಸ್ನೇಹಿತರೆ. ಇಷ್ಟ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.